Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅವರಿಬ್ಬರ ನಡುವೆ ನಿಶ್ಚಿತಾರ್ಥವಾಗಿ 2 ವರ್ಷಗಳೇ ಕಳೆದಿದೆ. ಎಲ್ಲ ಅಂದುಕೊಂಡಂತಾಗಿದ್ರೆ ಇಷ್ಟೊತ್ತಿಗಾಗಲೇ ಮದುವೆ ಮುಗಿಬೇಕಾಗಿತ್ತು. ಆದರೆ ಯುವತಿಯನ್ನ ಎಲ್ಲಾ ರೀತಿ ಬಳಸಿಕೊಂಡಂತ ಆತ ಈಗ ಮದುವೆ ಆಗಲ್ಲ ಅಂತಿದ್ದಾನೆ. ಮಾಜಿ ಸಚಿವರ ಪುತ್ರನ ವಿರುದ್ಧ ಇಂತಹ ಗಂಭೀರ ಆರೋಪ ಕೇಳಿ ಬಂದಿದ್ದು, ಸಂತ್ರಸ್ತೆ ಮಹಿಳಾ ಆಯೋಗಕ್ಕೆ ದೂರನ್ನ ಸಲ್ಲಿಸಿದ್ದಾಳೆ. ಮಾಜಿ ಸಚಿವರ ಪುತ್ರ ಅದ್ಧೂರಿಯಾಗಿ ಎಂಗೇಜ್ಮೆಂಟ್ ಆಗಿತ್ತು. 2 ಕುಟುಂಬಗಳ ನೆಂಟರಿಷ್ಟರು ಸಂಭ್ರಮದಿಂದ ಪಾಲ್ಗೊಂಡಿದ್ರು. ನಿಶ್ಚಿತಾರ್ಥ ಕಾರ್ಯಕ್ರಮಕ್ಕೆ ಗಣ್ಯರು ಸಾಕ್ಷಿಯಾಗಿದ್ರು. ಮದುವೆಗೆ ಡೇಟ್ ಫಿಕ್ಸ್ ಮಾಡೋದು ಬಾಕಿ ಇತ್ತು. ಆದ್ರೆ ಅಷ್ಟರಲ್ಲೇ ನಡೆಯಬಾರದು ನಡೆದು ಹೋಗಿದೆ. ನಿಶ್ಚಿತಾರ್ಥ ಬಳಿಕ ವಧುವಿನೊಂದಿಗೆ ದೈಹಿಕ ಸಂಪರ್ಕ, ಮದುವೆಗೆ ಒಲ್ಲೆ ಎಂದ ಪ್ರಭು ಚೌಹಾಣ್ ಪುತ್ರನ ವಿರುದ್ಧ ದೂರು. ಹೀಗೆ ಕೊರಳಿಗೆ ಹಾರ ಹಾಕೊಂಡು ರೋಸ್ ಕಲರ್ ಶೇರ್ವಾನಿ ಧರಿಸಿ ಫೋಟೋಗೆ ಪೋಸ್ ಕೊಡ್ತಾ ಇರೋನ ಹೆಸರು ಪ್ರತೀಕ್ ಚೌಹಾಣ್ ಅಂತ. ಈತ ಸಾಮಾನ್ಯನಲ್ಲ, ಉತ್ತರ ಕರ್ನಾಟಕದ ಬಿಜೆಪಿಯ ಪ್ರಭಾವಿ ಮುಖಂಡ, ಮಾಜಿ ಸಚಿವ ಪ್ರಭು ಚೌಹಾಣ್ರ ಸುಪುತ್ರ. ಈತನ ವಿರುದ್ಧ ಇದೀಗ ಗಂಭೀರ ಆರೋಪ ಕೇಳಿಬಂದಿದೆ. ಯುವತಿಯೊಬ್ಬಳು ಲೈಂಗಿಕವಾಗಿ ಬಳಸಿಕೊಂಡು ಮದುವೆಯಾಗದೆ ಮೋಸ ಮಾಡಿರುವ ಆರೋಪ ಮಾಡಿದ್ದು ರಾಜ್ಯ ಮಹಿಳಾ ಆಯೋಗಕ್ಕೆ ದೂರು ಸಲ್ಲಿಸಿದ್ದಾಳೆ. ಅಂದ್ಹಾಗೆ 2023ರ ಡಿಸೆಂಬರ್ 25ರಂದು ಪ್ರತೀಕ್ ಮತ್ತು ದೂರು ನೀಡಿರುವಂತಹ ಸಂತ್ರಸ್ತೆ ಎಂಗೇಜ್ಮೆಂಟ್ ನಡೆದಿತ್ತು. 2 ಕುಟುಂಬಗಳ ಪರಸ್ಪರ ಒಪ್ಪಿಗೆಯಂತಲೇ ನಿಶ್ಚಿತಾರ್ಥವಾಗಿತ್ತು. ಬಳಿಕ ಯುವತಿಯನ್ನ ಮಹಾರಾಷ್ಟ್ರದ ಲಾತೂರ್ಗೆ ಪ್ರವಾಸಕ್ಕೆ ಕರೆದೊಯ್ದಿದ್ದಂತಹ ಪ್ರತೀಕ್ ಚೌಹಾಣ್ ಲೈಂಗಿಕ ಸಂಪರ್ಕ ನಡೆಸಿದ್ದಾನೆ. ನಂತರ 2024 ಮೇ 13ರಂದು ಶಿರಡಿಗೆ ಹೋಗಿದ್ದು, ಅಲ್ಲೂ ಖಾಸಗಿ ಹೋಟೆಲ್ನಲ್ಲಿ ತಂಗಿದ್ದ ವೇಳೆ ಮತ್ತೆ ಲೈಂಗಿಕವಾಗಿ ಬಳಸಿಕೊಂಡಿದ್ದ ಅಂತ ಸಂತ್ರಸ್ತೆ ದೂರಿನಲ್ಲಿ ಉಲ್ಲೇಖಿಸಿದ್ದಾಳೆ.
25 दिसंबर को मेरी एंगेजमेंट हुई थी 2023 में। शादी की डेट के लिए गए थे तो वो शादी के लिए मना कर रहे हैं, इसलिए मैंने महिला यहाँ पे महिला आयोग में मैंने कंप्लेन दी है अभी।
हमने कंप्लेन दे दी है, उनके ऊपर एफआईआर फटना चाहिए करके। और प्रतीक प्रभु चौहान के ऊपर, जो एक्स मिनिस्टर प्रभु चौहान का बेटा है प्रतीक चौहान, उसने मेरे सिस्टर के साथ भी तो गलत किया है और बाकी भी बहुत सारे लड़कियों के साथ उसने गलत किया है। अभी वो धीरे धीरे बाहर आएगा।
2 ವರ್ಷ ಎಲ್ಲಾ ರೀತಿ ಬಳಸಿಕೊಂಡು ಈಗ ಉಲ್ಟಾ.
ಮದುವೆಗೂ ಮುಂಚೆಯೇ ಯುವತಿಯನ್ನ ಎಲ್ಲಾ ರೀತಿ ಬಳಸಿಕೊಂಡಂತ ಪ್ರಭು ಚೌಹಾಣ್ ಪುತ್ರ ಇದೀಗ ಮದುವೆಯಾಗಲ್ಲ ಅಂತ ಉಲ್ಟಾ ಹೊಡೆದಿದ್ದಾನೆ. 2 ವರ್ಷಗಳಿಂದ ಮದುವೆ ಮುಂದೂಡ್ತಾ ಬಂದಿದ್ದಾನೆ. ಯುವತಿ ಕನ್ಯತ್ವದ ಬಗ್ಗೆಯೂ ಡೌಟ್ ಪಟ್ಟಿದ್ದಾನೆ ಅಂತ ಆರೋಪಿಸಲಾಗಿದೆ. ಇನ್ನು ಜುಲೈ 5ರಂದು ಸಂಜೆ 7:30ಕ್ಕೆ ಪೋಷಕರೊಟ್ಟಿಗೆ ಸಂತ್ರಸ್ತೆ ಪ್ರತೀಕ್ನ ಮನೆಗೆ ಹೋಗಿದ್ದಾಳೆ. ಈ ವೇಳೆ ಎರಡೂ ಮನೆಯವರ ನಡುವೆ ವಾಗ್ವಾದವೇ ನಡೆದಿದೆ. ನಮ್ಮನ್ನ ಬಡವರು ಅಂತ ಹೀಯಾಳಿಸಿದ್ರು ಅಂತ ಸಂತ್ರಸ್ತೆ ಮಹಿಳಾ ಆಯೋಗಕ್ಕೆ ಸಲ್ಲಿಸಿರುವಂತಹ ದೂರಿನಲ್ಲಿ ಉಲ್ಲೇಖಿಸಿದ್ದಾಳೆ.
अभी 2 साल एंगेजमेंट को हो गए मेरे। मैं 2 साल से वेट ही कर रही थी कब शादी की डेट निकालेंगे, कब निकालेंगे, ऐसे निकालेंगे निकाले बोल के अभी नहीं निकालेंगे, उनको पता क्या है क्या नहीं। मैंने पूरे कंप्लेन में लिख के दे दिया है।
ಸಂತ್ರಸ್ತೆ ದೂರು ಸ್ವೀಕರಿಸಲು ನಿರಾಕರಿಸಿದ್ರ ಪೊಲೀಸರು. ಪ್ರತೀಕ್ ಚೌಹಾಣ್ ವಿರುದ್ಧ ಜುಲೈ 6ರಂದೇ ಸಂತ್ರಸ್ತೆ ದೂರು ನೀಡಲು ಮುಂದಾಗಿದ್ಲು. ಬೀದರ್ ಜಿಲ್ಲೆಯ ಔರಾದ್ನ ಹೊಕ್ರಾಣ್ ಪೊಲೀಸ್ ಠಾಣೆಗೆ ಹೋಗಿದ್ಲು. ಆದ್ರೆ ಪೊಲೀಸರು ದೂರು ಸ್ವೀಕರಿಸಲು ನಿರಾಕರಿಸಿದ್ರಂತೆ. ಇದರಿಂದ ಕಂಗಾಲಾದಂತಹ ಯುವತಿ ದಿಕ್ಕೇ ತೋಚದೆ ಮಹಿಳಾ ಆಯೋಗಕ್ಕೆ ದೂರು ನೀಡಿದ್ದು ನ್ಯಾಯಕ್ಕಾಗಿ ಆಗ್ರಹಿಸಿದ್ದಾಳೆ. ಸೂಕ್ತ ತನಿಖೆ ಬಳಿಕವಷ್ಟೇ ಸತ್ಯಾಸತ್ಯತೆ ಹೊರಬರಬೇಕಿದೆ. ಶಿವಪ್ರಸಾದ್, TV9, Bengaluru.